ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನೆಲ್ಲಿಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾನು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿದ್ದೀನಿ. ಹಾಗೆ ನೋಡಿ, ಇಲ್ಲಿ ಗೌರಮ್ಮನ ಮಂಟಪ, ಗೌರಿ ಪೂಜೆ ಮಾಡಿದ್ವಲ್ಲ, ಅದು ನಮ್ಮ ಸೊಸೆ ಮನೆದಿದು. ಅಲ್ಲಿ ಹೋಗಿದ್ವಿ. ಅಲ್ಲೊಂದು ಚಿಕ್ಕದಾಗಿ ಒಂದು ವೀಡಿಯೋ ಮಾಡ್ಕೊಬಂದೆ. ಹಾಗೆ ಇದೇ ಥರ ಚಂದ ಚಂದ ಮಂಟಪ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಂಟಪ ಮಾಡಿದ್ದಾರೆ ನೋಡಿ. ಅದ್ರ ಒಳಗಡೆ ಗೌರಮ್ಮನ ಕೂರಿಸಿದ್ದಾರೆ. ಅವರು ಅಷ್ಟೇ ಸೀರೆ ಎಲ್ಲ ಉಡಿಸಿ, ಒಡವೆ ಹಾಕಿ, ಸೊಂಟದ ಪಟ್ಟಿ ಎಲ್ಲ ಹಾಕಿ ಚಂದ ಮಾಡಿ ಡೆಕೋರೇಷನ್ ಮಾಡಿದ್ದಾರೆ. ಅಲ್ಲಿ ಹೋಗಿದ್ವಿ. ಹೋಗಿ ಅಲ್ಲಿಂದ ಅಮ್ಮನ ಮನೆಗೆ ಮತ್ತೆ ಹೊರಟ್ವಿ. ಅಮ್ಮನ ಮನೆಗೆ ಹೋಗಿ ಅಮ್ಮನ ಮನೆಯಲ್ಲಿ ಇಲ್ಲಿ ಕಜ್ಜಾಯ ಅಂತ ಮಾಡ್ತೀವಿ ನಾವು. ಕಜ್ಜಾಯ ಅಂದರೆ ಯತ್ರೇಸ್ ಕಜ್ಜಾಯ ಅಂತ ಮಾಡ್ತೀವಲ್ಲ, ಅದಲ್ಲ. ಇದಕ್ಕೆ ಹಿಟ್ಟು ಕಲಿಸ್ತಾ ಇದ್ದಾರೆ ನೋಡಿ. ಇದು ರೆಸಿಪಿ ಹಾಕ್ತೀನಿ ನಾನು. ಇದು ಅಕ್ಕಿ ಹಿಟ್ಟಿಂದ, ಬರೀ ಅಕ್ಕಿ ಹಿಟ್ಟಿಂದ ಮಾಡೋದು. ಈ ಥರ ಬರುತ್ತೆ. ವಡೆ ಕಜ್ಜಾಯ ಅಂತ ಹೇಳ್ತೀವಿ ನಾವು ಇದಕ್ಕೆ. ಈ ಥರ ನೋಡಿ, ಇಲ್ಲಿ ಬೇಯಿಸಿ ಬೇಯಿಸಿ ಹಾಕ್ತಾ ಇದ್ದಾರೆ. ನಾವೆಲ್ಲರೂ ಸೇರಿಕೊಂಡು ಇಲ್ಲಿ ಒಂದು ಒಲೆ ಇಟ್ಕೊಂಡಿದ್ದೀವಿ. ನಾನು ನಮ್ಮ ಅಮ್ಮನ ಮನೆ ವಿಡಿಯೋದಲ್ಲಿ ಹಾಕಿದ್ದೀನಿ. ಹಳೆ ಮನೆ. ಅಲ್ಲಿ ಹಿಂದ್ಗಡೆ ಸೈಡು ಅಂದರೆ ಅಡುಗೆ ಮನೆ ಎಲ್ಲ ದಾಟಿದ ಮೇಲೆ ಎರಡು ಅಡುಗೆ ಮನೆ ಇದೆ. ಎರಡು ಅಡುಗೆ ಮನೆ ದಾಟಿದ ಮೇಲೆ ಇದು ಮೂರನೇ ಅಡುಗೆ ಮನೆ ಅಂದರೂ ಅನ್ಬೋದು. ಇಲ್ಲಿ ಬರೀ ಒಲೆ, ಆಮೇಲೆ ಸ್ವಲ್ಪನೇ ಜಾಗ ಇದೆ. ಆದ್ರೂ ನಾವು ಅಲ್ಲೇ ಕೂತ್ಕೊಂಡು ಒಲೆಯಲ್ಲೇ ಈ ಥರ ತಿಂಡಿಗಳನ್ನೆಲ್ಲ ಯಾವಾಗಲೂ ಅಷ್ಟೇ, ಅಂದರೆ ಎಲ್ಲರೂ ಸೇರಿ ಮಾಡೋ ಅಂಥ ತಿಂಡಿಗಳೇನೇ ಇದ್ದರೂ ಕೂಡ ಇಲ್ಲೇ ಮಾಡ್ತೀವಿ. ಆಮೇಲೆ ಒಮ್ಮೊಮ್ಮೆ ಏನು ಮಾಡ್ತೀವಿ ಗೊತ್ತಾ ನಾವು, ಇಲ್ಲೇ ಖುಷಿಯಾಗಿ ಇಲ್ಲೇ ಊಟ ಮಾಡಿಬಿಡ್ತೀವಿ. ಕಂಬಳಿ ಹಾಸ್ಕೊಂಡು, ಕೆಳಗಡೆ ಕಂಬಳಿ ಹಾಸ್ಕೊಂಡು ಎಲ್ಲರೂ ಇಲ್ಲೇ ಕೂತ್ಕೊಂಡು ಊಟ ಮಾಡಿಬಿಡ್ತೀವಿ. ಇದನ್ನು ಅಕ್ಕಿ ಹಿಟ್ಟಿನಲ್ಲಿ ಮಾಡ್ತಿರೋಂಥ ಇದು ಕಜ್ಜಾಯ ಅಂತ, ವಡೆ ಕಜ್ಜಾಯ ಅಂತ, ಗಾರ್ಗೆ, ಗಾರ್ಗೆ ಅಲ್ಲ ಇದು, ವಡೆ ಕಜ್ಜಾಯ ಅಂತಲೇ ಹೇಳ್ತಾರೆ. ಅದಕ್ಕೆ ಇನ್ನೊಂದು ಹೆಸರೇನೋ ಹೇಳ್ತಾರೆ, ನಾನು ಮರ್ತು ಬಿಟ್ಟಿದ್ದೀನಿ. ಇದು ತುಂಬಾ ಮಾಡ್ತೀವಿ ನಮ್ಮ ಕಡೆ. ಅದರಲ್ಲೂ ನಮ್ಮ ಅತ್ತಿಗೆ, ನಮ್ಮ ತಂಗಿಯವರೆಲ್ಲ ತುಂಬ ಮಾಡ್ತಾರೆ. ನಾನು ಸ್ವಲ್ಪ ಕಡಿಮೆ ಇದನ್ನು ಮಾಡೋದು, ನಂಗೆ ಅಷ್ಟೊಂದು ಬರೋದಿಲ್ಲ ನಾನು. ಯಾಕಂದರೆ ನನಗೆ ಈ ಕಜ್ಜಾಯ ನಮ್ಮಮ್ಮ ಮಾಡ್ತಿದ್ದರು ನಮ್ಮ ಮದುವೆಕ್ಕಿಂತ ಮೊದಲೇ. ಮದುವೆ ಆದಮೇಲೆ ನಾನು ಫಸ್ಟು ದೂರ ಇದ್ವಿ, ವರ್ಷಕ್ಕೆ ಒಂದೇ ಸಲ ಹೋಗ್ತಿದ್ವಿ. ಆವಾಗೆಲ್ಲ ಸ್ವಲ್ಪ ನಾನು ಕಲ್ತ್ಕೊಳ್ಲಿಲ್ಲ. ಇವಾಗ ಹತ್ತಿರ ಸ್ವಲ್ಪ ಬಂದಿದ್ದೀವಲ್ಲ, ಅವಾಗವಾಗ ಹೋಗ್ತೀನಿ. ಅವಾಗ ಹೋದವಾಗೆಲ್ಲ ನಮ್ಮ ಅತ್ತಿಗೆನೇ ಮಾಡ್ತಾರೆ, ನನ್ನ ತಂಗಿಯವ್ರು ಮಾಡಿಕೊಡ್ತಾರೆ. ನಾನು ಮಾಡ್ತೀನಿ, ಅಂದರೆ ಸ್ವಲ್ಪ ಕಡಿಮೆ. ಅಂದರೆ ಪದೇ ಪದೇ ಮಾಡೋದಿಲ್ಲ, ಮತ್ತು ಜಾಸ್ತಿ ಮಾಡೋದಿಲ್ಲ. ನಾನು ನಮಗೆ ಎಷ್ಟು ಬೇಕು ಅಂತ ಮಾಡ್ತೀನಿ. ಇಲ್ಲಿ ನಾವೊಂದು 300, 400, ಒಂದು 200ಏನೋ ಮಾಡಿದ್ವಿ. 250, 200 ಆಗಿತ್ತು. ಯಾಕೆ ಅಷ್ಟೊಂದು ಮಾಡಿದ್ವಿ ಅಂದರೆ, ಈಗ ಹೆಣ್ಮಕ್ಳಿಗೆ ಹಬ್ಬ ಮುಗಿದ ಮೇಲೆ ಆ ತಿಂಡಿಗಳನ್ನೆಲ್ಲ ಕೊಟ್ಟು ಕಳಿಸೋದು ನಮ್ಮ ಊರಿನ, ನಮ್ಮ ಊರಿನ ಅಂದರೆ ನಮ್ಮ ಕಡೆ ಎಲ್ಲ ಸಾಧಾರಣ ಒಂದು ಸುಮಾರು ಊರ ಕಡೆ ಎಲ್ಲ ನಮ್ಮ ತಾಲೂಕಲ್ಲಿ, ನಮ್ಮ ಜನಾಂಗದಲ್ಲಿ ಸ್ವಲ್ಪ ಜಾಸ್ತಿ. ಹಾಗೆ ಎಲ್ಲ ಜನಾಂಗದಲ್ಲೂ ಕೆಲವು ಇದೆ.
ಎಲ್ಲರ ಮನೇಲೂ ಈ ಚಕ್ಕುಲಿ, ಪಂಚಕಜ್ಜಾಯ, ಕಜ್ಜಾಯ, ಹತ್ರೇಸ್ ಕಜ್ಜಾಯ, ಉಂಡೆಗಳು ಎಲ್ಲ ಮಾಡೋದು, ಕರ್ಜಿಕಾಯಿ ಮಾಡೋದು ಎಲ್ಲದೂ ಮಾಡ್ತೀವಿ. ಆದರೆ ಕೊಟ್ಟು ಕಳಿಸೋದು ಸ್ವಲ್ಪ ಹೀಗೆ ಜಾಸ್ತಿ ತುಂಬಿ ಕಳಿಸೋದು, ಗಂಡನ ಮನೆಗೆ ಹೋಗ್ಬೇಕಾದ್ರೆ ಹೆಣ್ಮಕ್ಳಿಗೆ ಕಳಿಸೋದು ನಮ್ಮ ಒಂದು ಸಂಪ್ರದಾಯ ಜಾಸ್ತಿ ನಮ್ಮಲ್ಲಿ. ಹೀಗೆ ನಮ್ಮ ಅತ್ತಿಗೆ ಹಿಟ್ಟು ನಾದಿ ನಾದಿ ಮಿಲ್ದು ಕೊಡ್ತಾ ಇದ್ದಾರೆ. ಒಂದು ಬಾಳೆದೆಲೆ ಮೇಲೆ ಇಡ್ತಾ ಇದ್ದಾರೆ ಅವರು ಮಿಲ್ದು, ಅಂದರೆ ನಾದಿ. ಅದನ್ನು ನಾವು ಎಲ್ಲರೂ ಸೇರಿ ಉಂಡೆ ಕಟ್ಟಿಬಿಟ್ಟು ಅದನ್ನು ಬಾಳೆದೆಲೆ ಮೇಲೆ ತಟ್ಟಿ ತಟ್ಟಿ ಕೊಡ್ತಾ ಇದ್ದೀವಿ. ಆಮೇಲೆ ನಮ್ಮ ಇನ್ನೊಂದು ತಂಗಿ ಬೇಯಿಸ್ತಾ ಇದ್ದಾರೆ ಕಜ್ಜಾಯನ. ಅಣ್ಣನ ಮಗ ಅವನು ಬಂದ. ಹಾಗೆ ಸ್ವಲ್ಪ ಜನ ಇಲ್ಲಿ ಕೂತ್ಕೊಂಡ್ವಿ, ಸ್ವಲ್ಪ ಜನ ಅಲ್ಲಿ ಕೂತ್ಕೊಂಡ್ರು ಒಳಗಡೆ. ಅವರೆಲ್ಲ ಮಾತು ಆಡೋದು, TV ನೋಡೋದು ಮಾಡ್ತಿದ್ರು. ಇದು ರಾತ್ರಿ ನಾವು ಸಾಧಾರಣ ಒಂದು 5:30ಗೆ ಶುರು ಮಾಡಿದವರು 11:30 ತನಕ ಆಯಿತು ನಮಗೆ ಇದನ್ನು ಮುಗಿಸೋಷ್ಟೊತ್ತಿಗೆ. ಇಷ್ಟು ಜನ ಸೇರಿಕೊಂಡು ಅಂದರೆ ಎಷ್ಟು ಮಾಡಿರ್ಬೋದು ಅಂತ ನೋಡಿ ಇನ್ನು ತೋರಿಸ್ತೀನಿ ನಾನು. ಹಾಗೆ ಏನು ಗೊತ್ತಾ, ನಾವು 3 ಗಂಟೆಗೆ ನಮ್ಮ ಊರಿನ 2:30 3 ಗಂಟೆಗೆ ನಮ್ಮ ಊರಲ್ಲಿ ಎಲ್ಲರ ಮನೆಗೂ ಹೋಗಿ ಮಡ್ಲಕ್ಕಿ ಹಾಕಿಸ್ಕೊಂಡು ಅರಿಶಿನ ಕುಂಕುಮ ತೊಗೊಂಬರೋದೊಂದು ಪದ್ಧತಿ ಇದೆ. ಹಾಗೆ ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ಅಕ್ಕಪಕ್ಕದ ಮನೆ ಹೆಣ್ಮಕ್ಳು, ಈಗ ಸಾಧಾರಣ ಎಲ್ಲ ದೊಡ್ಡಪ್ಪ ಚಿಕ್ಕಪ್ಪ ಅತ್ತೆ ಮಾವ ಅತ್ತಿಗೆ ಅಂಥವರೇ ಇರೋದು. ಆದರೆ ಊರು ಅಂದಮೇಲೆ ಹಾಗೆ ಅಲ್ವಾ, ಊರಲ್ಲಿ ಯಾರೇ ಇರಲಿ ಅವ್ರ ಮನೆಗೆ ಹೋಗಿ ನಾವು ಹೆಣ್ಮಕ್ಳು ಎಷ್ಟು ಜನ ಇದ್ದೀವಿ ನಮ್ಮ ಮನೇಲಿ, ನಾವು ಅಷ್ಟೂ ಜನ ಹೋಗ್ತೀವಿ. ಅವ್ರ ಮನೇಲಿ ಎಷ್ಟು ಜನ ಹೆಣ್ಮಕ್ಳಿದ್ದಾರೆ ಅವರು ಅಷ್ಟೂ ಜನ ಎಲ್ಲರ ಮನೆಗೂ, ಅಂದರೆ ಒಬ್ರ ಮನೆಯಿಂದ ಒಬ್ರ ಮನೆಗೆ ಹೋಗ್ತಾನೇ ಇರ್ತೀವಿ. ಒಂದೊಂದು ಸಲ ಒಬ್ರ ಮನೆಗೆ 10-15 ಜನ ಹೆಣ್ಮಕ್ಳೇ ತುಂಬ್ಕೊಂಡ್ಬಿಡ್ತೀವಿ. ಹಾಗಾಗಿ ಈ ಚಕ್ಕುಲಿ ಪಂಚಕಜ್ಜಾಯ ಎಲ್ಲ ಜಾಸ್ತಿ ಮಾಡಿ ಇಟ್ಕೊಂಡಿರ್ತಾರೆ. ಕರ್ಜಿಕಾಯಿ, ಚಕ್ಕುಲಿ, ಪಂಚಕಜ್ಜಾಯ ಉಂಡೆ ಹೋಗಿದ ತಕ್ಷಣ ಚಕ್ಕುಲಿ, ಕಜ್ಜಾಯ, ಪಂಚಕಜ್ಜಾಯ ಪ್ರತಿಯೊಬ್ಬರ ಮನೆಯಲ್ಲೂ ಅದನ್ನೇ ಕೊಡ್ತಾರೆ. ಅದನ್ನೇ ತಿನ್ನೋದು, ಅದನ್ನೇ ನೋಡೋದು, ಬೇಜಾರಾಗ್ಬಿಡುತ್ತೆ. ಆದರೆ ಬೇರೆ ಟೈಮಲ್ಲಿ ತಿನ್ನಬೇಕು ಅನಿಸುತ್ತೆ. ಆದರೆ ಅವರು ಪ್ರೀತಿ ವಿಶ್ವಾಸ, ಅವರು ಅಷ್ಟೇ ನಮ್ಮ ಮನೆಗೆ ಬಂದಾಗ ಅವರಿಗೂ ಬೇಜಾರಾಗುತ್ತೆ, ತಿನ್ನೋದೇ ಇಲ್ಲ ಯಾರು, ಅಯ್ಯೋ ಬೇಡ ಬೇಡ ಎಲ್ಲ ತಿಂದಿರ್ತೀವಲ್ಲ. ಹಾಗಾಗಿ ಅರಿಶಿನ ಕುಂಕುಮ ತೊಗೊಂಡು ಮಡ್ಲಕ್ಕಿ ಹಾಕಿಸ್ಕೊಂಡು ಹಾಗೆ ಕಾಫಿ, ಟೀ, ಹಾಲು ನೀರು ಅಂತ ಮಾಡ್ತಾರೆ ನಮ್ಮ ಕಡೆ, ಕಷಾಯ ಹೀಗೆಲ್ಲ ಇರುತ್ತೆ. ಒಬ್ಬೊಬ್ರ ಮನೇಲಿ ಒಂದೊಂದು ಥರ. ಹಾಗೆ ಏನು ಬೇಡ ಅಂದರೆ ಕೇಳೋದೇ ಇಲ್ಲ. ವರ್ಷಕ್ಕೊಂದು ಸಲ ಬರ್ತೀರಾ ಹೆಣ್ಮಕ್ಳು ಅಂತ ಹೇಳಿಬಿಟ್ಟು ಎಲ್ಲರಿಗೂ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಟ್ಟು ಮಡ್ಲು ತುಂಬಿ ಕಳಿಸ್ತಾರೆ. ಹಾಗೆ ಅಲ್ಲಿಂದ ಬಂದ್ವಿ ನಾವು. ಬಂದು ಬರೋಷ್ಟೊತ್ತಿಗೆ ನಮಗೆ 5 ಗಂಟೆನ ಆಯಿತು. 5-6 ಗಂಟೆ 7 ಗಂಟೆ ಆಗೋಯ್ತು. ಅದಕ್ಕೆ ಅವತ್ತು ಮಾಡಲಿಲ್ಲ ನಾವು. ಮಾರನೇ ದಿವಸ ಇದು ಶನಿವಾರ ಸಾಯಂಕಾಲ ಶುರು ಮಾಡಿದ್ವಿ. ಆಮೇಲೆ ಕಜ್ಜಾಯ ಮಾಡ್ಕೊಳ್ಲಿಕ್ಕೆ ತಂಗಿಯವರು ನಾವೆಲ್ಲ ಸೇರಿಕೊಂಡು ಎಲ್ಲರ ಮನೇಲೂ ಅವತ್ತೇ ಮಾಡ್ತಾರೆ ಸಾಧಾರಣ. ಯಾಕೆಂದರೆ ಎಲ್ಲರೂ ಭಾನುವಾರ ಅಥವಾ ಸೋಮವಾರ ಗಂಡನ ಮನೆಗೆ ಹೊರಡೋರು ಎಲ್ಲರೂ. ಹಾಗಾಗಿ ನೋಡಿ ಎಷ್ಟು ಮಾಡಿದ್ವಿ ನಾವು, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಎಷ್ಟು ಮಾಡಿಟ್ಟಿದ್ದೀವಿ, ಮಾಡ್ತಾನೇ ಇದ್ದೀವಿ.
ನಮ್ಮ ಕಡೆ ಹೆಂಗಂದ್ರೆ ನಮ್ಮಮ್ಮ ಎತ್ತನೂ ಅಷ್ಟೇ, ಚಕ್ಕುಲಿ ಒಂದು ಒಬ್ಬೊಬ್ಬರಿಗೆ ಅಂದರೆ 5 ಜನ ಹೆಣ್ಮಕ್ಳು, 4 ಜನ ಹೆಣ್ಮಕ್ಳು, 3 ಜನ ಹೆಣ್ಮಕ್ಳು ಒಬ್ಬೊಬ್ರ ಮನೇಲಿ ಇರ್ತಾರಲ್ಲ, ಅವರಿಗೆ ಗಂಡನ ಮನೆಗೆ ಹೋಗಬೇಕಾದ್ರೆ ಈ ಹಬ್ಬ ಮುಗಿಸಿ ಒಂದು 8 ದಿವಸ, 6 ದಿವಸ, 10 ದಿವಸ ಅವರವರು ಅನುಕೂಲಕ್ಕೆ ತಕ್ಕ ಹಾಗೆ ಇರ್ತಾರೆ ಹೆಣ್ಮಕ್ಳು ಈ ಹಬ್ಬದಲ್ಲಿ. ಈ ಹಬ್ಬದಲ್ಲಿ ಗೌರಿ ಗಣೇಶ ಹಬ್ಬದಲ್ಲಿ. ಹಬ್ಬದ ಹಿಂದಿನ ದಿನ ಬಂದುಬಿಟ್ರೆ ಹಬ್ಬ ಮುಗಿಯೋ ತನಕ ಇಲ್ಲೇ ಇರ್ತಾರೆ. ಏನೇ ಆದ್ರೂ ಹೋಗೋದಿಲ್ಲ, ಎಷ್ಟು ದೂರ ಇರಲಿ ಹತ್ರನೇ ಇರಲಿ ಬೇಕಾದರೆ. ಪಕ್ಕದ ಮನೆಯಲ್ಲೇ ಗಂಡನ, ಈಗ ಸಾಧಾರಣ ಕೆಲವೊಂದು ಊರಲ್ಲೇ ಮದುವೆ ಆಗಿರ್ತಾರಲ್ವ, ಪಕ್ಕದ ಮನೆಯಲ್ಲೇ ಗಂಡನ ಮನೆ ಅಮ್ಮನ ಮನೆ ಇದ್ದರೂ ಕೂಡ ಹಾಗೇನೆ ಅಮ್ಮನ ಮನೆಯಲ್ಲೇ ಇರ್ತಾರೆ ಅವರು. ಅದೇ ಥರ ಇವಾಗೆಲ್ಲ ಮಕ್ಳಿಗೆ ಸ್ಕೂಲು ಅದು ಇದು ಅಂದ್ಕೊಂಡು ದೂರ ಅವರು ಕೆಲಸದಲ್ಲಿ ಇರೋರು ಅಂತೇಳ್ಬಿಟ್ಟು ಎಲ್ಲ ಒಂದು ವಾರ ಇರೋದು ಹೆಚ್ಚು. ಅವಾಗ ಏನು ಮಾಡ್ತಾರೆ ಅಂದರೆ ಹಿಂದಿನ ದಿನ ಇದೇ ಥರ ಎಲ್ಲ ಥರ ತಿಂಡಿಗಳನ್ನ ಚಕ್ಕುಲಿ, ಕಜ್ಜಾಯ, ಪಂಚಕಜ್ಜಾಯ, ರವೆ ಉಂಡೆ, ಆಮೇಲೆ ಎಲ್ಲ ಮಾಡ್ತಾರೆ. ಮಾಡಿಬಿಟ್ಟು ಕರ್ಜಿಕಾಯಿ, ಕೋಡ್ಬಳೆ ಹಿಂಗೆ ಎಲ್ಲ ಮಾಡಿ ಹೆಣ್ಮಕ್ಳಿಗೆ ತುಂಬೋದು. ಒಂದೊಂದು ಬಾಕ್ಸು ಬಾಕ್ಸು ಆ ಥರ ಬಾಕ್ಸ್ ಕೊಡೋದಿಲ್ಲ, ಆದರೆ ಬುಟ್ಟಿಯಲ್ಲಿ ಒಂಥರ ಕವರ್ಗಳಲ್ಲಿ ಹಾಕಿ ಬುಟ್ಟಿಗೆಲ್ಲ ತುಂಬಿ ಕಳಿಸ್ತಿದ್ರಂತೆ ಹಳೆ ಕಾಲದಲ್ಲಿ. ಇವಾಗ ಏನು ಮಾಡ್ತಾರೆ ಅಂದರೆ ಕವರಿಗೆ ಹಾಕಿ ನಾವೇ ತೊಗೊಂಡೋಗ್ಬೇಕು. ಕೆಲವೊಂದೊಂದು ಸಲ ಕವರ್ಗಳನ್ನ, ಕವರೇ ಸಿಗೋದಿಲ್ಲ, ಎಷ್ಟು ಅಂತ ಕೊಡ್ತಾರೆ. ಹಾಗೆ ಎಲ್ಲ ಥರ ತಿಂಡಿಗಳನ್ನು ಹಾಕಿ ಒಬ್ಬೊಬ್ಬರಿಗೆ ಒಂದು 100 ಕಜ್ಜಾಯ, 100 ಚಕ್ಕುಲಿ, 1/4 kg ಪಂಚಕಜ್ಜಾಯ, ಒಂದು 50 ಕರ್ಜಿಕಾಯಿ ಹೀಗೆ ಹಾಕಿ ಉಂಡೆಗಳು ಒಂದು 25 ಎಲ್ಲ ಹಾಕಿ ಕಳಿಸ್ತಾರೆ. ಒಬ್ಬೊಬ್ರ ಮನೇಲಿ ಈಗ ಅತ್ತೆ ಮಾವ ತುಂಬ ಕುಟುಂಬ, ಕೆಲವೊಬ್ಬರ ಮನೇಲಿ 20 ಜನ ಇರ್ತಾರೆ, 15 ಜನ ಇರ್ತಾರೆ, 10 ಜನ ಇರ್ತಾರೆ. ಅಂಥವರಿಗೆ ಎಷ್ಟೆಷ್ಟು ಬೇಕು ನೋಡಿಬಿಟ್ಟು ಎಲ್ಲ ನಮ್ಮಮ್ಮನೂ ಅಷ್ಟೇ ಎಲ್ಲ ತುಂಬೋರು. ಅಮ್ಮನ ನೆನಪಾಗುತ್ತೆ, ತುಂಬ ನೆನಪಾಯಿತು. ನಾವು ಎಲ್ಲ ಕಜ್ಜಾಯ ಮಾಡ್ಬೇಕಾದ್ರೆ ಬೇಯಿಸೋದು ನಮ್ಮ ಅಮ್ಮನೇ ಆಗಿತ್ತು, ನಾವೆಲ್ಲ ಮಾಡಿಕೊಡ್ತಿದ್ವಿ. ಮತ್ತು ಇಲ್ಲಿ ಒಲೆ ಹತ್ರ ಕೂತ್ಕೊಂಡು ಹರಟೆ ಹೊಡ್ಕೊಂಡು ನಾವು ಚಕ್ಕುಲಿ, ಕಜ್ಜಾಯ, ಪಂಚಕಜ್ಜಾಯ ಇದೆಲ್ಲ ಮಾಡಿದ್ವಿ. ಆವಾಗ ನಾವು ಏನೇನೋ ಹರಟೆ ಹೊಡ್ಕೊಂಡು ಹರಟೆ ಹೊಡ್ಕೊಂಡು ಏನೇನೋ ಪುರಾಣ ಮಾತಾಡ್ಕೊಂಡು ಮಾಡಿದ್ವಿ. ಅದಕ್ಕೆ ನಾನು ನಿಮಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಅದು ಹಾಕ್ಬೋದಿತ್ತು. ನಕ್ಕು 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 ಸಾಕಾಯಿತು. ಕೆಲವೊಂದು ಸಲ ಬೇರೆ ಬೇರೆ ಏನೇನೋ ವರ್ಡ್ಗಳು ಅದು ಇದು ಬರುತ್ತಲ್ವ ಮಾತಾಡ್ತಾ ಮಾತಾಡ್ತಾ. ನೋಡಿ ಇಷ್ಟು ಮಾಡಿದ್ದೀವಿ, ಇನ್ನೂ ತುಂಬ ಇದೆ. ನಾನು ನಿಮಗೆ ಸ್ವಲ್ಪ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಹೇಗೆ ತಿನ್ನೋದು, ಇದು ಹೇಗೆ ಮಾಡೋದು ಅಂತ ರೆಸಿಪಿ ಹಾಕ್ತೀನಿ ನಾನು ನಿಮಗೆ, ಇದು ಏನರ ಜೊತೆಗೆ ತಿನ್ನಬೇಕು ಅಂತೇಳ್ಬಿಟ್ಟು. ಹಾಗೆ ಮಾರನೇ ಇದೆಲ್ಲ ತುಂಬಿ ನಮ್ಮ ಅಮ್ಮ ನಮ್ಮ ಅತ್ತಿಗೆ ನೀವು ಎಷ್ಟು ಬೇಕಾದ್ರೂ ತಗೊಳ್ಳಿ ಅಂತ ಪಾಪ ಹೇಳಿಬಿಡ್ತಾರೆ. ಹಾಗೆ ಅದನ್ನು ಮಾರನೇ ದಿವಸ ಅತ್ತಿಗೆ ರೊಟ್ಟಿ ಸುಡ್ತಾ ಇದ್ದಾರೆ ನೋಡಿ ಅದೇ ಜಾಗದಲ್ಲಿ. ಮತ್ತೆ ಮಾರನೇ ದಿವಸ ಬೆಳಗ್ಗೆ, ಇದು ಭಾನುವಾರ ಬೆಳಿಗ್ಗೆ ಅತ್ತಿಗೆ ರೊಟ್ಟಿ ಸುಡ್ತಾ ಇದ್ದಾರೆ. ನಮ್ಮ ಮಲೆನಾಡಲ್ಲಿ ಈ ಥರ ರೊಟ್ಟಿ ಸುಡೋದು ಅಂತ ಹೇಳ್ತಾರೆ, ಮಾಡ್ತೀವಿ ಹೇಳ್ತಾರಲ್ಲ, ಮಾಡ್ತೀವಿ ಈ ಥರ ಅಕ್ಕಿ ಹಿಟ್ಟಿನ ರೊಟ್ಟಿ.
ಅದು ಪ್ಲಾಸ್ಟಿಕ್ ಮೇಲೆ ಸುಡ್ತಾ ಇದ್ದಾರೆ. ಅದು ಒಲೆಯಲ್ಲಿ ನೋಡಿ ಈ ಥರ ಕಾಯಿಸಿದರೆ ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಅದರಲ್ಲೂ ಒಲೆಯಲ್ಲಿ ಮಾಡಿದ್ದು ನನಗಂತೂ ನಿಜವಾಗ್ಲೂ ಯಾರಿಗೆ ಹೇಗೋ ಏನೋ ಗೊತ್ತಿಲ್ಲ, ನನಗೆ ಈ ಹೊಗೆ ವಾಸನೆ ಈ ಥರ ಒಲೆಯಲ್ಲಿ ಮಾಡಿದ್ದು ಅಂದರೆ ತುಂಬ ಇಷ್ಟ. ಯಾಕೆಂದರೆ ನಾವು ಚಿಕ್ಕಿಂದ ಅದೇ ಥರ ಇದ್ದಿದ್ದಲ್ವ. ಎಷ್ಟೊಂದು ರೊಟ್ಟಿ ಮಾಡಿದ್ದಾರೆ ಗೊತ್ತಾ, ತಿನ್ನೋರು ತಿಂತಾ ಇದ್ದಾರೆ, ಇನ್ನೂ ಮಾಡ್ತಾನೇ ಇದ್ದಾರೆ ನಮ್ಮ ಅತ್ತಿಗೆ. ತುಂಬ ಟೈಮ್ ಬೇಕು, ಆದ್ರೂ ಮಾಡ್ತಾರೆ ಬೇಜಾರಿಲ್ಲದೆ. ಅಂದರೆ ನಮ್ಮ ಮನೇಲಿ ಅಂತಲ್ಲ, ಎಲ್ಲರ ಮನೇಲೂ ಇದೇ ಥರ ನಮ್ಮ ಮಲೆನಾಡಲ್ಲಿ. ಅದರಲ್ಲೂ ನಮ್ಮ ಕಡೆ ನಮ್ಮ ಸೈಡಲ್ಲಂತೂ ಜಾಸ್ತಿ ಇದು ಈ ಥರ ರೊಟ್ಟಿ ಮಾಡೋದು. ರೊಟ್ಟಿನೇ ಏನೇ ತಿಂಡಿ ಮಾಡಿದರೂ ರೊಟ್ಟಿ ಕಡುಬು ಇದ್ಬಿಟ್ರೆ ನಮಗೆ ಅದೇ ಒಂದು ದೊಡ್ಡದಿದು. ಅದ್ರ ಜೊತೆಗೆ ಏನು ನೋಡಿ ಎಲ್ಲ ಕೂತ್ಕೊಂಡು ತಿನ್ನೋಕೆ ರೆಡಿ ಇದ್ದಾರೆ. ನಾನು ಅಲ್ಲೇ ಕೂತ್ಕೊಂಡು ತಿಂತಾಯಿದ್ದೀವಿ ಇವತ್ತು ನಾವು. ಅದ್ರ ಜೊತೆಗೆ ನೋಡಿ ಒಣ ಮೀನು ಸಾರು ಮಾಡಿದ್ದಾರೆ. ಶ್ರಾವಣ ಶುರುವಾದರಿಂದ ಎಲ್ಲರೂ ನಾನ್ ವೆಜ್ಜೇ ತಿಂದಿರಲಿಲ್ಲ ಅಲ್ಲ, ಹಾಗಾಗಿ ನಾನ್ ವೆಜ್ ಇವಾಗ ಇವತ್ತಿಂದ ನಾನ್ ವೆಜ್ ಶುರು. ಒಣ ಮೀನು ಸಾರು ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಅತ್ತಿಗೆ ನನ್ನ ತಂಗಿಯರೆಲ್ಲ ಒಣ ಮೀನು ಸಾರು ನೋಡಿ ಎಲ್ಲ ತಿಂತಿದ್ದಾರೆ. ನನ್ನ ಎಲೆ ಈ ಕಡೆ ಇದೆ, ನಾನಿನ್ನೂ ಕೂತಿಲ್ಲ, ನಾನು ಸುಮ್ಮನೆ ಅವ್ರಿಗೆ ಗೊತ್ತಿಲ್ದಂಗೆ ವೀಡಿಯೋ ಮಾಡ್ತಾಯಿದ್ದೀನಿ. ತಿಂತ ನೋಡಿ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಆ ಥರ ಓಪನ್ ಮಾಡ್ತಾರೆ ಹೀಗೆ ರೊಟ್ಟಿನಂತ. ಅಲ್ಲಿ ನೋಡಿ ಓಪನ್ ಮಾಡಿದ್ರಲ್ಲ, ಆ ಥರ ಹೀಗೆ ಓಪನ್ ಮಾಡ್ಕೊಂಡು ಈ ಥರ ನೋಡಿ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಮೀನು ಸೇರಿಸ್ಕೊಂಡು, ಅದು ಚಿಕ್ಕ ಮೀನು ಬರುತ್ತಲ್ಲ ಕರಿ ಮೀನು ಅಂತ, ಅದು ನನಗೆ ಎಡಿಟ್ ಮಾಡ್ಬೇಕಾದ್ರೂ ಬಾಯಲ್ಲಿ ನೀರು ಬರ್ತಾ ಇದೆ. ಎಲ್ಲರೂ ತಿಂತಾ ಕೂತಿದ್ರು. ನಾನು ನೋಡಿ ನನ್ನ ಎಲೆ ಈ ಕಡೆ ಇದೆ, ಇದ್ರ ಜೊತೆಗೆ ನಾನು ಇವಾಗ ಹಾಕ್ಕೊಂಡು ಕೂತ್ಕೊತೀನಿ. ನಮ್ಮ ಅತ್ತಿಗೆ ಪಾಪ ರೊಟ್ಟಿ ಸುಟ್ಟು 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 ಅಲ್ಲಿ ಗುಡ್ಡೆ ಹಾಕ್ಬಿಟ್ಟಿದ್ದಾರೆ. ಹಾಗೆ ನಾನು ತಿಂತಿದ್ದೀನಿ ನೋಡಿ ಇವಾಗ ನಂದು ರೊಟ್ಟಿ. ನನಗಂತೂ ತುಂಬ ಇಷ್ಟ ಈ ಮೀನು ನೋಡಿ, ಈ ಥರ ಚಿಕ್ಕ ಮೀನು. ಯಾರಿಗಿಷ್ಟ ನಾನ್ ವೆಜ್ಜು, ಅದರಲ್ಲೂ ಡ್ರೈ ಫಿಶ್ ಅಂತಾರಲ್ಲ, ನಾನು ನೋಡಿ ಖುಷಿ ಖುಷಿಯಾಗಿ ತಿಂತಿದ್ದೀನಿ ಹೇಗಂತ. ಆಮೇಲೆ ಅಲ್ಲಿಂದ ತಿಂದು ಬೇರೆ ಮತ್ತೆ ತುಂಬ ಅಡುಗೆಗಳನ್ನೆಲ್ಲ ಮಾಡಿ ಊಟ ಮಾಡಿ ಸಾಯಂಕಾಲ ಹೊರಟ್ವಿ. ಇಲ್ಲಿ ಬರ್ತಾ ಹಾದಿಯಲ್ಲಿ ಒಂದು ಗಣಪತಿನ ಬಿಡ್ತಾಯಿದ್ರು, ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ನಾನು. ಹಾಗೆ ಅಂದರೆ ತುಂಬ ಟ್ರಾಫಿಕ್ ಜಾಮ್ ಆದಂಗೆ ಆಗೋಗಿತ್ತು. ಹಾಗೆ ನಿಮಗೆ ಅದ್ರ ಜೊತೆಗೆ ತೋರಿಸೋಣ ಅಂತ ಈಗ ಹಾಕ್ಕೊಂಡೆ ಒಂದು ವೀಡಿಯೋನ. ಹೇಗೆ ಮೆರವಣಿಗೆ ಮಾಡಿಕೊಂಡು ಹೋಗ್ತಾಯಿದ್ರು, ಅದೇನು ಸೌಂಡು ಡೀಸೆಲ್ಲ ಹಾಕ್ಕೊಂಡು ಹೋಗ್ತಾಯಿದ್ರು. ನಾನು ಕಾರಲ್ಲೇ ಹೀಗೆ ಮಾಡಿಕೊಂಡೆ ವೀಡಿಯೋನ, ಕೂತಿದ್ದೆ ಅಲ್ಲ. ಓಕೆ, ಬಾಯ್ ಬಾಯ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.